ನನ್ನ ಪತ್ರ ಸಿ ಎಮ್ನವರಿಗೆ ಸಿಕ್ಕಿ ಅವರು ನನಗೆ ರೆಸ್ಪಾಂಡ್ ಮಾಡಿದ್ದಾರೆ ಅಂತ ತುಂಬ ಖುಷಿ ಆಗ್ತಾ ಉಂಟು.
ಹೇಗೆ ಈ ಥಾಟ್ ಬಂತು ನಿಮಗೆ?
ಫಾದರ್ ಅಬ್ರೋಡಲ್ಲಿ ಇರುವುದು. ರಿಟರ್ನ್ ಇಂಡಿಯಾ ಬಂದಾಗ ನಾವೊಂದು ಟೂರ್ ಹೋಗಿದ್ವಿ ಬ್ಯಾಂಗ್ಳೂರಿಗೆ.
ಹ್ಮ್
ಅವರು ನನ್ನ ಹತ್ರ ಒಂದು ಐದು ಕ್ವಶನ್ ಕೇಳಿದರು. ನಮ್ಮ ಸಿ ಎಂ ಯಾರು, ಸ್ಪೀಕರ್ ಯಾರು, ಎಜುಕೇಷನಲ್ ಮಿನಿಸ್ಟರ್ ಯಾರು, ಮತ್ತು ಎಮ್ ಎಲ್ ಎ ಯಾರು.
ಹ್ಮ್ ಹ್ಮ್
ನನಗೆ ಮೂರು ಕ್ವಶನ್ಗೆ ಮಾತ್ರ ಆನ್ಸರ್ ಗೊತ್ತಿದ್ದದ್ದು. ಆಗ ನಾನು ಕೇಳಿದೆ, ಇದೆಲ್ಲ ನಮಗೆ ಸ್ಕೂಲಲ್ಲಿ ಯಾಕೆ ಕಲಿಸುವುದಿಲ್ಲ, ನಾನು ಹೀಗೆ ಅಂತ ಒಂದು ಪತ್ರ ಬರೀತೇನೆ ಸಿ ಎಮ್ನವರಿಗೆ.
ಹ್ಮ್ ಹ್ಮ್
ಆಗ ಅವರು ನನಗೆ ಸಪೋರ್ಟ್ ಮಾಡಿದರು.
ನೀವೇ ಬರ್ದದ ಅಥವಾ ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಿದ್ರಾ?
ಬರ್ದಿದ್ದು ನಾನೇ, ಐಡಿಯಾ ಎಲ್ಲ ನಂದೇ. ಈಗ ಟೆಕ್ಸ್ಟ್ ಬುಕ್ ಪ್ರಿಂಟ್ ಆಗಿದೆಯಲ್ಲ, ನಾನು ಲೆಟರ್ ಬರೆಯುವಾಗ ಲೇಟ್ ಆಯ್ತು ಸ್ವಲ್ಪ. ನೆಕ್ಸ್ಟ್ ಇಯರಿಂದ ಅವರು ಇದನ್ನು ಗಮನ ಮಾಡ್ತಾರೆ ಅಂತ ಹೇಳಿದರು.
ಮುಂಚೆ ನೀವು ಡಿಪಾರ್ಟ್ಮೆಂಟಿಗೆ ಪತ್ರ ಬರೆದಿದ್ರಾ CMಗೆ ಬರೆಯುವ ಮುಂಚೆ?
ನಾನು ಎಜುಕೇಷನಲ್ ಮಿನಿಸ್ಟರಿಗೆ ಮತ್ತು ಸಿ ಎಮ್ನವರಿಗೆ ಮತ್ತು ಎಮ್ ನಮ್ಮ ಎಮ್ ಎಲ್ ಎಗೆ, ಡಿ ಕೆ ಶಿವಕುಮಾರ್ ಸರ್ಗೆ, ಸ್ಪೀಕರ್ ಯು ಟಿ ಖಾದರ್ ಸರ್ಗೆ.
ಹ್ಮ್ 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 ಒಂದು ರೆಸ್ಪಾನ್ಸ್ ಲೆಟರ್ ಬಂತಲ್ಲ, ಸೊ ಅದನ್ನ ನೋಡಿ ಏನು ಹೇಳಿದ್ರು ಮನೆಯವರು ಮತ್ತೆ ನಿಮಗೆ ಹೇಗೆ ಅನಿಸ್ತು?
ಒಮ್ಮೆ ಶಾಕ್ ಆಯಿತು, ನಾನು ಹೀಗೆ ರೆಸ್ಪಾನ್ಸ್ ಬರ್ತದೆ ಅಂತ ಅನ್ಸ್ಕೊಳ್ಳಿಲ್ಲ.
ಹ್ಮ್
ಹೌದು, ಅಂದರೆ ಮಾರ್ಕ್ಸ್ಗಿಂತ ನಮಗೆ General Knowledge ತುಂಬ ಬೇಕಲ್ಲ ನಮ್ಮ ಲೈಫಲ್ಲಿ ಮುಂದುವರಿಬೇಕಾದ್ರೆ.
ನಮ್ಮಲ್ಲಿ ವಿದ್ಯಾರ್ಥಿಗಳು ಶಾಲೆಗಳಿಗೆ ಹೋಗ್ತಾರೆ, ಶಿಕ್ಷಣವನ್ನು ಪಡೀತಾರೆ. ಆದರೆ ಪಠ್ಯಪುಸ್ತಕದ ಶಿಕ್ಷಣ ಜೊತೆಗೆ ಅವರಲ್ಲಿ ಸಾಮಾನ್ಯ ಜ್ಞಾನ ಅಥವಾ ಸ್ಥಳೀಯ ವಿಚಾರಗಳ ಬಗ್ಗೆ ಎಷ್ಟು ಮಾಹಿತಿ ಇದೆ ಅನ್ನುವಂಥದ್ದನ್ನು ಕೇಳಿದರೆ ನಮಗೆ ಬಹಳಷ್ಟು ಒಂದಷ್ಟು ನಿರಾಶಾದಾಯಕ ಉತ್ತರವೇ ಸಿಗು ಸಿಗುತ್ತೆ. ಸಮಾಧಾನಕರ ಉತ್ತರ ಸಿಗೋದು ಬಹಳ ಕಷ್ಟ ಅನ್ನುವಂತಹ ಒಂದು ಸನ್ನಿವೇಶ ಇಂದಿನ ದಿನಗಳಲ್ಲಿ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದರೆ ವಿದ್ಯಾರ್ಥಿಗಳು ಕೇವಲ ಪಠ್ಯಪುಸ್ ಪಠ್ಯ ಪಠ್ಯಪುಸ್ತಕದ ಒಂದು ಶಿಕ್ಷಣಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ ಎನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸೊ ಅಂತಹ ಸಂದರ್ಭದಲ್ಲಿ ಒಂದು ಪ್ರಾಥಮಿಕ ಹಂತದಿಂದಲೇ ಅಂದರೆ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸ್ಥಳೀಯ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕೊಡಬೇಕು, ಸಾಮಾನ್ಯ ಜ್ಞಾನವನ್ನು ಕೂಡ ಅಡಕ ಮಾಡಿಕೊಳ್ಳುವಂತಹ ವಿಚಾರಗಳು ಬೇಕು ಎನ್ನುವಂತಹ ನೆಲೆಯಲ್ಲಿ ವಿದ್ಯಾರ್ಥಿಯೊಬ್ಬ ಪತ್ರವನ್ನು ಬರೆದಿದ್ದಾರೆ. ಮಾತ್ರವಲ್ಲ, ಆ ಪತ್ರಕ್ಕೆ ರಾಜ್ಯ ಮಟ್ಟದಲ್ಲಿ ಅಂದರೆ ಮುಖ್ಯಮಂತ್ರಿಗಳ ಮೂಲಕವೇ ಸ್ಪಂದನೆ ಸಿಕ್ಕಿದೆ ಅನ್ನುವಂಥದ್ದು. ಸೊ ಆ ಕೆಲಸವನ್ನು ಮಾಡಿರುವಂಥದ್ದು ಯಾರು ಅಂತ ಹೇಳಿದರೆ ಆ ಮಿತ್ತೂರು ಸಮೀಪದ ವಿದ್ಯಾರ್ಥಿ ಮೊಹಮ್ಮದ್ ರಿಹಾನ್ ಎನ್ನುವವರು. ಇದೀಗ ಮ ಪುತ್ತೂರಿನ ಸುದಾನ ಶಾಲೆಗೆ ಒಂಬತ್ತನೇ ತರಗತಿಗೆ ಸೇರ್ಪಡೆಗೊಂಡಿರುವಂತಹ ಮೊಹಮ್ಮದ್ ರಿಹಾನ್ ಅವರು ಇತ್ತೀಚೆಗೆ ಈ ಒಂದು ಸ್ಥಳೀಯ ವಿಚಾರಗಳು ಅಥವಾ ಒಂದು ಸಾಮಾನ್ಯ ಜ್ಞಾನದ ವಿಚಾರಗಳನ್ನು ಪಠ್ಯಪುಸ್ತಕಗಳಲ್ಲಿ ಅಳವಡಿಕೆ ಮಾಡಬೇಕು ಎನ್ನುವಂಥ ನೆಲೆಯಲ್ಲಿ ಪತ್ರವನ್ನು ಬರೆದಿದ್ರು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೈ ಬರಹದ ಮೂಲಕ ಪತ್ರವನ್ನು ಬರೆದಿದ್ರು. ಆ ಪತ್ರಕ್ಕೆ ಸ್ಪಂದನೆ ನೀಡಿದಂತಹ ಸಿ ಎಂ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ಕೈಗೊಳ್ಳುವಂತೆ ಇಲಾಖೆಗಳಿಗೆ ಸೂಚನೆಯನ್ನು ಕೊಟ್ಟಿದ್ರು. ಅದರಂತೆ ಈಗ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯ ಇಲಾಖೆಯು ಪಠ್ಯಪುಸ್ತಕ ಸಂಘದ ರಾಜ್ಯದ ಪಠ್ಯಪುಸ್ತಕ ಸಂಘದ ವ್ಯವಸ್ಥಾಪಕ ನಿರ್ದೇಶಕರಿಗೆ ಈ ಬಗ್ಗೆ ಕ್ರಮ ಕೈಗೊಳ್ಳುವ ಹಾಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಒಂದು ಮನವಿಯಲ್ಲಿ, ಈ ಕೋರಿಕೆಯಲ್ಲಿ ಏನೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಲಾಗಿದೆಯೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಪಠ್ಯಪುಸ್ತಕಗಳಲ್ಲಿ ಅಳವಡಿಕೆ ಮಾಡುವ ಬಗ್ಗೆ ಕ್ರಮ ಕೈಗೊಳ್ಳಿ ಎನ್ನುವಂತಹ ಒಂದು ಮನವಿಯನ್ನು ಮಾಡಿದ್ದಾರೆ. ಜೊತೆಗೆ ಇಲಾಖೆಯಿಂದ ಮೊಹಮ್ಮದ್ ರಿಹಾನ್ ಅವರಿಗೆ ಒಂದು ಸ್ಪಂದನೆ ಕೂಡ ದೊರೆತಿದೆ, ಪತ್ರವನ್ನು ಕೂಡ ಅವರು ಬರೆದಿದ್ದಾರೆ. ಸೊ ಹಾಗಿದ್ದಾಗ ಈ ಎಲ್ಲ ವಿಚಾರಗಳೇನು, ಇವರು ಪತ್ರವನ್ನು ಬರೆಯೋದಕ್ಕೆ ಮೊದಲಿಗೆ ಕಾರಣ ಆದಂಥ ವಿಚಾರಗಳೇನು ಮತ್ತು ಸ್ಪಂದನೆ ದೊರಕಿದಾಗ ಹೇಗಿತ್ತು ಖುಷಿ, ಎಲ್ಲವನ್ನು ಕೂಡ ಮಾತನಾಡೋಣ. ಅವರ ಮನೆಯಲ್ಲಿ ನಾವಿದ್ದೇವೆ, ಅವರ ಜೊತೆಗೆ ಎಲ್ಲ ವಿಚಾರಗಳನ್ನು ಒಂದಷ್ಟು ಮಾತಾಡೋಣ ಅಂತ ಹೇಳ್ತಾ ನಮಸ್ತೆ.
ನಮಸ್ತೆ.
ಮೊದಲನೆಯದಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೇನೆ. ಬಹುಶಃ ನಿಮ್ಮ ಒಂದು ಪತ್ರ ಸಿ ಎಂಗೆ ತಲುಪಿದೆ, ಅಲ್ಲಿಂದ ಒಂದು ಸ್ಪಂದನೆ ಕೂಡ ಬಂದಿದೆ, ಹೇಗೆ ಅನಿಸ್ತಾ ಇದೆ ಅಂತ?
ನನಗೆ ಕೂಡ ಖುಷಿ ಆಗ್ತಾ ಇದೆ ಅಂತ, ನನ್ನ ಪತ್ರ ಸಿ ಎಮ್ನವರಿಗೆ ಸಿಕ್ಕಿ ಅವರು ನನಗೆ ರೆಸ್ಪಾಂಡ್ ಮಾಡಿದ್ದಾರೆ ಅಂತ ತುಂಬ ಖುಷಿ ಆಗ್ತಾ ಉಂಟು.
ಹ್ಮ್ ಖುಷಿ ಆಗ್ತಾ ಉಂಟು.
ಹಾಂ,
ಈಗ ಹೇಗೆ ಅಂದ್ರೆ, ಈಗ ನೀವು ಒಂಬತ್ತನೇ ಕ್ಲಾಸಲ್ಲಿ, ಅಂದ್ರೆ ಇನ್ನೂ ಒಂಬತ್ತನೇ ಕ್ಲಾಸಲ್ಲಿ ಓದ್ತಾ ಇರುವವರು, ಹೋಗ್ಬ ಓದ್ಬೇಕಾದವರು, ಹೇಗೆ ಈ ಥಾಟ್ ಬಂತು ನಿಮಗೆ, ಯಾಕೆ ಬಂತು ಅಂತ?
ಅಂದರೆ ನಾವು ಬೆ ನನ್ನ ಫಾದರ್ ಅಬ್ರೋಡಲ್ಲಿ ಇರುವುದು.
ಹ್ಮ್
ಅವರು ಹೀಗೆ ರಿಟರ್ನ್ ಇಂಡಿಯಾ ಬಂದಾಗ ನಾವೊಂದು ಟೂರ್ ಹೋಗಿದ್ವಿ ಬ್ಯಾಂಗ್ಳೂರಿಗೆ.
ಹ್ಮ್ ಹ್ಮ್ ಹ್ಮ್
ಬ್ಯಾಂಗ್ಳೂರಿಗೆ ದಾರಿಯಲ್ಲಿ ಅವರು ನನಗೆ ನನ್ನ ಮಾರ್ಕ್ಸ್ನ ಬಗ್ಗೆ ವಿಷಯ ಮಾಡಿದ್ದು ನನ್ನ ಹತ್ರ.
ಹ್ಮ್
ಆಗ ಅವರು ಹೇಳಿದರು, ನಾನು ನನ್ನ ಸೆಲ್ಫ್ ರೆಸ್ಪೆಕ್ಟ್ ಮೇಲೆ, ಕ್ಯಾರೆಕ್ಟರ್ ಮೇಲೆಲ್ಲ ಸ್ವಲ್ಪ ಫೋಕಸ್ ಮಾಡಬೇಕು ಮಾರ್ಕ್ಸ್ಗಿಂತ ಜಾಸ್ತಿ.
ಹ್ಮ್
ಮತ್ತು ಅವರು ನನ್ನ ಹತ್ರ ಒಂದು ಐದು ಕ್ವಶನ್ ಕೇಳಿದರು.
ಹ್ಮ್ ಯಾವುದೆಲ್ಲ?
ನಮ್ಮ ಸಿ ಎಮ್ ಯಾರು, ಸ್ಪೀಕರ್ ಯಾರು, ಎಜುಕೇಷ್ನಲ್ ಮಿನಿಸ್ಟರ್ ಯಾರು, ಮತ್ತು ಎಮ್ ಎಲ್ ಎ ಯಾರು.
ಹ್ಮ್ ಹ್ಮ್ ಹ್ಮ್
ಹೀಗೆ ನನಗೆ ಮೂರು ಕ್ವಶನ್ಗೆ ಮಾತ್ರ ಆನ್ಸರ್ ಗೊತ್ತಿದ್ದದ್ದು, ಬೇರೆ ಯಾವ ಕ್ವಶನ್ಗೆ ನನಗೆ ಆನ್ಸರ್ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಆಗ ನಾನು ಕೇಳಿದೆ, ಇದೆಲ್ಲ ನಮಗೆ ಸ್ಕೂಲಲ್ಲಿ ಯಾಕೆ ಕಲಿಸುವುದಿಲ್ಲ ಅಂತ.
ಹ್ಮ್
ಆಗ ಅವರು ಹೇಳಿದರು, ಅದು educational minister educational department department ಕೈಯಲ್ಲಿ ಇರುವುದು, ನಮಗೇನು ಮಾಡಲಿಕ್ಕೆ ಆಗುವುದಿಲ್ಲ.
ಹ್ಮ್
ಆಗ ನಾನು ಹೇಳಿದೆ, ನಾನು ಹೀಗೆ ಅಂತ ಒಂದು ಪತ್ರ ಬರಿತೇನೆ ಸಿ ಎಮ್ನವರಿಗೆ.
ಹ್ಮ್ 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 ಓಕೆ.
ಆಗ ಅವರು ನನಗೆ ಸಪೋರ್ಟ್ ಮಾಡಿದರು.
ಅಂದ್ರೆ ಈಗ ಪತ್ರವನ್ನ ಬರ್ದದ್ದು ನೀವೇ ಬರ್ದದ್ದು ಅಥವಾ ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಿದ್ರಾ ಅಂತ?
ಬರೆದಿದ್ದು ನಾನೇ, ಐಡಿಯಾ ಎಲ್ಲ ನನ್ನದೇ.
ಹ್ಮ್ ಹ್ಮ್
ನನಗೆ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ದು, ಅಪ್ಪ ಅಮ್ಮ ಮತ್ತು ಸಿಸ್ಟರ್ ಬ್ರದರ್ ಎಲ್ಲ.
ಹ್ಮ್ ಹೇಗೆ ಹೇಗೆ ಬರಿಬೇಕು ಅಂತ.
ಹಾಂ,
ಓಕೆ, ಯಾವಾಗ ಬರ್ದದ್ದು ನೀವು ಆ್ಯಕ್ಚುಲಿ ಪತ್ರ?
ಪತ್ರ ಬರೆದು ಒನ್ ಮಂತ್ ಆಯಿತು. ನಾನು ಒನ್ ಮಂತ್ ನಿಯರ್ಲಿ ಆಯಿತು.
ಹ್ಮ್ ಅದಕ್ಕೆ ಈಗ ರೆಸ್ಪಾನ್ಸ್ ಹೇಗೆ ಬಂತು ನಿಮಗೆ?
ರೆಸ್ಪಾನ್ಸ್ ಬರುವಾಗ ಸ್ವಲ್ಪ ಲೇಟ್ ಆಯಿತು.
ಹ್ಮ್
ಅಂದರೆ ನನ್ನ ಲೆಟರ್ ತಲುಪಿದಷ್ಟೇ ಅವರಿಗೆ, ಸಿ ಎಮ್ ಅವರಿಗೆ.
ಹ್ಮ್
ಮತ್ತು ಹೀಗೆ ಅವರು ನೆಕ್ಸ್ಟ್ ಇಯರ್, ಈಗ ಟೆಕ್ಸ್ಟ್ ಬುಕ್ ಪ್ರಿಂಟ್ ಆಗಿದೆಯಲ್ಲ, ನಾನು ಲೆಟರ್ ಬರೆಯುವಾಗ ಲೇಟ್ ಆಯಿತು ಸ್ವಲ್ಪ.
ಹ್ಮ್ ಹ್ಮ್
ನೆಕ್ಸ್ಟ್ ಇಯರಿಂದ ಅವರು ಇದನ್ನು ಗಮನ ಮಾಡ್ತಾರೆ ಅಂತ ಹೇಳಿದರು.
ಹ್ಮ್ ಓಕೆ. ಸೊ ಈಗ ನಿಮಗೆ ವಾಪಸ್ ಅವರು ಪತ್ರವನ್ನು ಬರೆದಿದ್ದಾರೆ ಅನ್ನುವಂಥದ್ದು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ಅಭಿವೃದ್ಧಿ ಇಲಾಖೆಯಿಂದ ನಿಮಗೆ ಬಂದಿದೆ ಅನ್ನುವಂಥದ್ದು, ಏನಂತ ಬಂದಿದೆ ಅದರಲ್ಲಿ ನಿಮ್ಮ ನಿಮಗೆ ಬಂದ ಒಂದು ರೆಸ್ಪಾನ್ಸಲ್ಲಿ ಏನಂತ?
ಹಾಂ ಹೌದು. ಫಸ್ಟಿಗೆ ಅವರ ಲೆಟ್ರಲ್ಲಿ ಹೀಗೆ ಇತ್ತು, ಅಂದರೆ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಅದೆಲ್ಲ ಉಂಟು ಹೇಗೆ ಅಂತ, ಅದು ನಾವು ಸ್ವಲ್ಪ ಕೇಳಿ ಫೋಕಸ್ ಮಾಡಬೇಕು ಟೀಚರ್ಸ್ನವರ ಹತ್ರ ನಾವೇ.
ಹ್ಮ್
ಮತ್ತೆ ಹೀಗೆ ಸಿ ಎಮ್ನವರಿಗೆ ತಲುಪಿದಾಗ ಅವರು ಹೀಗೆ ರೆಸ್ಪಾನ್ಸ್ ಮಾಡಿದರು, ನೆಕ್ಸ್ಟ್ ಇಯರಿಂದ ನಾವು ಇದನ್ನು ಗಮನ ಮಾಡ್ತೇವೆ ಅಂತ.
ಓಕೆ ಓಕೆ. ಅಂದರೆ ಈ ಮುಂಚೆ ನೀವು ಡಿಪಾರ್ಟ್ಮೆಂಟಿಗೆ ಪತ್ರ ಬರೆದಿದ್ದೀರಾ ಸಿ ಎಂಗೆ ಬರೆಯುವ ಮುಂಚೆ?
ಹಾಂ, ನಾನು ಎಜುಕೇಷ್ನಲ್ ಮಿನಿಸ್ಟರಿಗೆ ಮತ್ತು ಸಿ ಎಮ್ನವರಿಗೆ ಮತ್ತು ಎಮ್ ನಮ್ಮ ಎಮ್ ಎಲ್ ಎಗೆ ಮತ್ತು ಡಿ ಕೆ ಶಿವಕುಮಾರ್ ಸರ್ಗೆ ಮತ್ತು ಹಾಂ, ನಾ ಸ್ಪೀಕರ್ ಯುಟಿಗಾದರ್ ಸರಿ.
ಹ್ಮ್ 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 ಹ್ಞೂ, ಅವರಿಗೆಲ್ಲ ಪತ್ರ ಬರೆದಿದ್ದೀರಿ, ಒಟ್ಟಿಗೆ ಬರೆದು ಪೋಸ್ಟ್ ಮಾಡಿದ್ದಾ?
ಹಾಂ ಹೌದು. ಹಾಂ ಹೌದು ಹೌದು.
ಓಕೆ, ಸೊ ಅದಕ್ಕೆ ಈಗ ಸಿ ಎಮ್ ಇಂದ ಫಸ್ಟಿಗೆ ರೆಸ್ಪಾನ್ಸ್ ಬಂದಿರೋದು ನಿಮಗೆ.
ಹಾಂ ಹೌದು.
ಓಕೆ, ಸೊ ಆ ಲೆಟರ್ಗೆ ಒಂದು ರೆಸ್ಪಾನ್ಸ್ ಲೆಟರ್ ಬಂತಲ್ಲ, ಸೊ ಅದನ್ನು ನೋಡಿ ಏನು ಹೇಳಿದರು ಮನೆಯವರು ಮತ್ತು ನಿಮಗೆ ಹೇಗೆ ಅನ್ನಿಸ್ತು ಫಸ್ಟಿಗೆ?
ನನಗೆ ಅಂದರೆ ಒಮ್ಮೆ ಶಾಕ್ ಆಯಿತು. ನಾನು ಹೀಗೆ ರೆಸ್ಪಾನ್ಸ್ ಬರ್ತದೆ ಅಂತ ಅನ್ಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒನ್ ಮಂತ್ ಆಗ್ತಾ ಬಂತಲ್ಲ, ಮತ್ತು ಫ್ಯಾಮಿಲಿಯವರೆಲ್ಲ ತುಂಬ ಪ್ರೌಡ್ ಆಗಿದ್ದರು, ನನಗೆ ಕಂಗ್ರಾಟ್ಸ್ ಮಾಡಿದರು.
ಹ್ಞೂ ಓಕೆ, ಸೊ ಅದು ತುಂಬ ಖುಷಿ ಆಯಿತು.
ಹಾಂ ಹೌದು.
ಓಕೆ, ಸೊ ಈಗ ಸ್ಟಡೀಸ್ ಎಲ್ಲ, ನಿಮ್ಮ ಸ್ಟಡೀಸ್ನ ಬಗ್ಗೆ ಹೇಳೋದಿದ್ರೆ, ನೀವು ಈಗ ಸುದಾನಕ್ಕೆ ಅಡ್ಮಿಷನ್ ಆಗಿದ್ದೀರಿ ಅನ್ನುವಂಥ ನೈನ್ತಿಗೆ, ಇದಕ್ಕಿಂತ ಮುಂಚಿನ ಸ್ಕೂಲು?
ನಾನು ಇದಕ್ಕಿಂತ ಮುಂಚೆ ನವರತ್ನ ಮದೀನ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಮಿತ್ತೂರಲ್ಲಿ ಹೋಗ್ತಾ ಇದ್ದೆ, ಇದು ನಮ್ಮ ಊರಲ್ಲಿ.
ಹ್ಞೂ ಹ್ಞೂ
ಮತ್ತು ಈ ಇಯರ್ ನಾನು ಶಿಫ್ಟ್ ಶಿಫ್ಟ್ ಆಗ್ತಾ ಇದ್ದೇನೆ ಇಲ್ಲಿ ಸುಧಾನ ಸ್ಕೂಲಿಗೆ.
ಸುದಾನಕ್ಕೆ.
ಹೌದು.
ಸೊ ಹೇಗಿದೆ ನಿಮ್ಮ ಸ್ಟಡೀಸ್ ಎಲ್ಲ, ಅಕಾಡೆಮಿಕ್ಸ್ ಎಲ್ಲ?
ಸ್ಟಡೀಸ್ ಎಲ್ಲ ನಂದು ಓಕೆ ನಡೀತಾ ಇದೆ ಈಗೆಲ್ಲ.
ಹ್ಞೂ
ಈಗ ನೆಕ್ಸ್ಟ್ ಇಯರ್ ನೋಡಬೇಕು.
ನೆಕ್ಸ್ಟ್ ಇಯರ್. ಓಕೆ, ಅಂದರೆ ಹೇಗಿತ್ತು ಈಗ ಏಯ್ತಲ್ಲೆಲ್ಲ ಮಾರ್ಕ್ಸ್ ಎಲ್ಲ?
ಏಯ್ತಲ್ಲಿ ನನಗೆ ನೈಂಟಿ ಪಾಯಿಂಟ್ ಫೋರ್ ಪರ್ಸೆಂಟ್ ಬಂದಿದೆ ಮಾರ್ಕ್ಸ್.
ಹ್ಞೂ ಓಕೆ, ಅಂದರೆ ಕಲಿಕೆಯಲ್ಲಿ ಹುಷಾರಿದ್ದೀರಿ, ಒಂದಷ್ಟು General Knowledge ಬೇಕು ಅಂತ ನಿಮಗಿತ್ತು.
ಹಾಂ ಹೌದು. ಅಂದರೆ ಮಾರ್ಕ್ಸ್ಗಿಂತ ನಮಗೆ General Knowledge ತುಂಬ ಬೇಕಲ್ಲ ನಮ್ಮ ಲೈಫಲ್ಲಿ ಮುಂದುವರಿಬೇಕಂದ್ರೆ, ಅದಕ್ಕೆ ಈ ಥರ ಲೆಟರ್ ಬರೆದಿದ್ದೇನೆ.
ಹ್ಞೂ ಲೆಟರ್ ಬರೆದಿದ್ದೀರಿ. ಓಕೆ, ಹಾಗಿದ್ರೆ ಈಗ ನೆಕ್ಸ್ಟ್ ಇಯರಿಂದ ಟೆಕ್ಸ್ಟ್ ಬುಕ್ಕಲ್ಲಿ ಇದೆಲ್ಲ ಇನ್ಕ್ಲೂಡ್ ಆಗ್ಬೋದು ಅಂತ ವಿಶ್ವಾಸ ನಿಮಗೆ.
ಹಾಂ ಹಾಂ ಹೌದು.
ಓಕೆ, ಈಗ ಈಗ ಸ್ಟಡೀಸ್ ಜೊತೆಗೆ ಬೇರೆ ಏನು ನಿಮ್ಮದು ಹಾಬಿ ಎಲ್ಲ?
ಹಾಬಿ ರೀಡಿಂಗ್, ಪ್ಲೇಯಿಂಗ್, ಮತ್ತು ಟಿ ವಿ ನೋಡ್ತೇನೆ ಒಂದು ಸ್ವಲ್ಪ.
ಹ್ಞೂ ಹ್ಞೂ ಓಕೆ, ಈಗ ನಿಮ್ಮ ಲೆಟರ್, ಈಗ ನೀವು ಲೆಟರ್ ಬರೆದದ್ದು ಮತ್ತು ಅದರಿಂದ ರೆಸ್ಪಾನ್ಸ್ ಬಂದದ್ದು, ಇದು ಸ್ಕೂಲ್ನವರಿಗೆಲ್ಲ ಗೊತ್ತಾ ನಿಮಗೆ?
ಎಸ್.
ಸೊ ಅವರಿಂದ ಸ್ಕೂಲ್ನವ್ರು ಏನಾದರೂ ಹೇಳಿದರೆ ಈಗ ನಿಮಗೆ?
ಅಂದರೆ ನಮ್ಮ ನನ್ನ last year teachers, previous teachers ಎಲ್ಲ ನನಗೆ ಕಂಗ್ರಾಟ್ಸ್ ಮಾಡಿದ್ದಾರೆ. ಅಂದರೆ ನ್ಯೂ ಟೀಚರ್ಸ್ಗೆಲ್ಲ ನನ್ನ ಬಗ್ಗೆ ಗೊತ್ತಿಲ್ಲ, ಗೊತ್ತು ಗೊತ್ತಿಲ್ಲಲ್ಲ ನಾನು ನನ್ನ ಇಂಟ್ರೊಡಕ್ಷನ್ ಅವರಿಗೆ.
ಹ್ಞೂ ನಿಮ್ಮಷ್ಟು ಪರಿಚಯ ಆಗಲಿಲ್ಲ.
ಹಾಂ, ಅದು ಯಾವರು ಏನು ವಿಷಯ ಇಲ್ಲ.
ಹ್ಞೂ
ಮತ್ತು ಪ್ರೀವಿಯಸ್ ಟೀಚರ್ಸ್ ಎಲ್ಲ ತುಂಬ ಕಂಗ್ರಾಟ್ಸ್ ಮಾಡಿದರು.
ಹ್ಞೂ ಅವರಿಗೆಲ್ಲ ಖುಷಿಯಾಗಿದೆ.
ಹಾಂ,
ಓಕೆ, ಈಗ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಹೇಳೋದಿದ್ರೆ, ಸೊ ಅವರಿಗೆ ಅವರ ಸಪೋರ್ಟು?
ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ನನ್ನ ಫಾದರ್ ಸೌದಿಯಲ್ಲಿ ರೆಸ್ಟೋರೆಂಟ್ ಮ್ಯಾನೇಜರ್, ಮತ್ತು ನನ್ನ ಮದರ್ ಹೌಸ್ ವೈಫು.
ಹ್ಞೂ ಹ್ಞೂ
ಇವರಿಬ್ಬರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಹೀಗೆ ಲೆಟರ್ ಬರೀಲಿಕ್ಕೆ ಅಂತ.
ಹ್ಞೂ ಹ್ಞೂ ಓಕೆ, ಸೊ ಈಗ ಒಂದು ಲೆಟರ್ನ ಮೂಲಕ ನೀವು ಇಡೀ ಒಂದು ರಾಜ್ಯದ ಒಂದು ಗಮನವನ್ನು ಸೆಳೆದಿದ್ದೀರಿ ಅಂತ.
<laughs>
ಓಕೆ, ಈಗ ನಿಮ್ಮ ಏಮ್ ಏನು ಲೈಫಲ್ಲಿ, ನಿಮ್ಮ ಒಂದು ಗುರಿ?
ನನಗೆ ಬಿಸ್ನೆಸ್ ಮ್ಯಾನ್ ಆಗಬೇಕಂತ ಒಂದು ಏಮ್.
ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ.
ಹಾಂ,
ಓಕೆ, ಯಾವ ಲೈನಲ್ಲಿ ಏನಾದರೂ ಆ ಥರ ಒಂದು ಐಡಿಯಾ ಇದೆಯಾ?
ಅದಲ್ಲ, ಅದೆಲ್ಲ ಪ್ರಿಪೇರ್ ಆಗಬೇಕಷ್ಟೇ.
ಹ್ಞೂ ಓಕೆ, ಈಗ ಸ್ಟಡೀಸಲ್ಲಿ ಈಗ ಮುಂದೆ ಏನು ಮಾಡಬೇಕು, ಹೇಗೆ ಆಗಬೇಕು ಅಂತ?
ಸ್ಟಡೀಸ್ ಈಗ ಓಕೆ ನಡೀತಾ ಉಂಟು. ನೆಕ್ಸ್ಟ್ ನಾನು ನೋಡಬೇಕು ಎಸ್ ಎಲ್ ಸಿ ಎಲ್ಲ ಏನಾಗ್ತದೆ ಅಂತ.
ಹ್ಞೂ ಓಕೆ, ಸೊ ಈಗ ನೀವು ಬೇರೆ ಈ ಬುಕ್ಸನ್ನು ಓದುವಂಥದ್ದು, ಈಗ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಲೈಬ್ರರಿಗೆ ವಿಸಿಟ್ ಮಾಡುವಂಥದ್ದು, ಇಂಥದ್ದೇನಾದರೂ ಹಾಬೀಸ್ ಇಟ್ಕೊಂಡಿದ್ದೀರಾ ಈಗ?
ಇಲ್ಲ, ಲೈಬ್ರರೀಸ್ ಅಲ್ಲ, ಅಂದರೆ ಹೀಗೆ ನಾವೆಲ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ಸ್ವಲ್ಪ ಓದ್ತೇನೆ ನಾನು.
ಹ್ಞೂ ಹ್ಞೂ ಓದುವಂಥ ಅಭ್ಯಾಸ ಉಂಟು.
ಹಾಂ, ಉಂಟು.
ಓಕೆ, ಸೊ ಒಟ್ಟಾರೆಯಾಗಿ ಈಗ ನಿಮ್ಮ ಒಂದು ಪತ್ರ ಈಗ ಇಡೀ ರಾಜ್ಯದಲ್ಲಿ ಒಂದು ವೈರಲ್ ಆಗಿದೆ ಮಾತ್ರ ಅಲ್ಲ, ಅದಕ್ಕೆ ಒಂದು ಸ್ಪಂದನೆ ಕೂಡ ಸಿಕ್ಕಿದೆ ಅನ್ನುವಂಥದ್ದು. ಓಕೆ, ಸೊ ತಂದೆ ಆ ಪತ್ರಕ್ಕೆ ಉತ್ತರ ಬಂದ ಸಂದರ್ಭದಲ್ಲಿ ತಂದೆ ಇದ್ರ, ಊರಲ್ಲಿದ್ರ?
ಇಲ್ಲ, ಅವರು ಹೋಗಿದ್ದರು ಅಬ್ರಾಡಿಗೆ.
ಹ್ಮ್ ಓಕೆ, ಅವರ ಒಂದು ರೆಸ್ಪಾನ್ಸ್ ಹೇಗಿತ್ತು?
ಅವರಂದರೆ ಅವರು ಕೂಡ ತುಂಬ ಪ್ರೌಡ್ ಫೀಲ್ ಮಾಡಿದರು.
ಹ್ಮ್
ಮತ್ತು ನನಗೆ ತುಂಬ ಹೇಳಿದರು ಹೀಗೆ.
ಹ್ಮ್ ಹ್ಮ್ ಖುಷಿ ಆಯಿತು ಅವರಿಗೆ ಕೂಡ.
ಹಾಂ.
ಎಸ್, ಆಲ್ the best. ಇನ್ನೂ ಕೂಡ ಆ, ನಿಮ್ಮ ಒಂದು ಶೈಕ್ಷಣಿಕ ಸಾಧನೆ ಉತ್ತಮವಾಗಿ ನಡೀಲಿ, ಆ ಮೂಲಕ ಇನ್ನೊಂದಷ್ಟು ಪ್ರಯತ್ನಗಳು ನಿಮ್ಮ ಮೂಲಕ ಆಗಲಿ ಅನ್ನುವಂಥ ನಮ್ಮ ಕಡೆಯಿಂದ ಮತ್ತೊಮ್ಮೆ ಆಲ್ the best ಅನ್ನು ಹೇಳ್ತಾ ಇದ್ದೇವೆ.
ರೀಸೆಂಟ್ ಆಗಿ ನಾನು ಊರಿಗೆ ಬಂದಾಗ ರಿಹಾನ್ನೊಂದಿಗೆ ಬ್ಯಾಂಗ್ಳೂರ್ ಟೂರಿಗೆ ಹೊರಟಿದ್ದೆ. ಸಾಧಾರಣವಾಗಿ ನಾನು ಎಲ್ಲ ವರ್ಷವೂ ಮಕ್ಕಳೊಂದಿಗೆ ಅವರ ಕ್ಯಾರೆಕ್ಟರ್, ಅವರ ಬಿಹೇವಿಯರ್, ಅದೇ ರೀತಿ ಅವರ ಕಲಿಕೆ, ಅದೇ ರೀತಿ relation with teachers, relation with other students, ಹೀಗೆ ಈ ಬಗ್ಗೆ ಚರ್ಚಿಸುವುದಿದೆ. ಈ ಬಾರಿ ಕೂಡ ಹಾಗೆ ನಾನು ಎಲ್ಲ ಚರ್ಚಿಸುತ್ತಾ ಅವನ ಮಾರ್ಕ್ ಬಗ್ಗೆ ಕೇಳಿದಾಗ ಅವನಿಗೆ ನೈನ್ ಅವನಿಗೆ ಈ ಸಾರಿಯೂ ನೈಂಟಿ ಪ್ಲಸ್ ಮಾರ್ಕ್ ಇದೆ. ಅವನು ಎಲ್ ಕೆ ಜಿಯಿಂದ ನಾನು ಅಬ್ಸರ್ವ್ ಮಾಡಿದಾಗೆ ಎಲ್ ಕೆ ಜಿಯಿಂದ ಏತ್ ಸ್ಟ್ಯಾಂಡರ್ಡ್ ವರೆಗೆ ಅವನಿಗೆ ನೈಂಟಿ ಎಬೋವ್ ಮಾರ್ಕ್ ಇದೆ, ನೈಂಟಿ ಪರ್ಸೆಂಟ್ ಎಬೋವ್. ಬಹಳ ಕಲಿಯೋದ್ರಲ್ಲಿ ಬಹಳ ಇಂಟೆಲಿಜೆಂಟ್ ಇದ್ದಾನೆ ಅವನು. ಹಾಗೆ ನಾ ಹೇಳಿದೆ, ನೀ ಜಾಣ ಅಲ್ವಾ, ನಿಮಗೆ ಸ್ವಲ್ಪ ಸಾಮಾನ್ಯ ಜ್ಞಾನ ಪ್ರಶ್ನೆಯನ್ನು ನಾನು ಲೋಕಲ್ ಪ್ರಶ್ನೆಗಳನ್ನು ಕೇಳ್ತೇನೆ, ನೀನು ಆನ್ಸರ್ ಹೇಳು ಅಂತೇಳಿ. ಹಾಗೆ ನಾವು ನಾನು ಒಂದು ಕೆಲವು ಪ್ರಶ್ನೆಗಳನ್ನು ಕೇಳಿದೆ. ಮೊದಲನೇದಾಗಿ ನಮ್ಮ ಪ್ರಿ ಪಿ ಎಂ ಯಾರು ಅಂತ ಹೇಳಿದೆ ಕೇಳಿದೆ, ಸಿ ಎಂ ಯಾರು ಅಂತ ಕೇಳಿದೆ, ಲೆಜಿಸ್ಲೇಟಿವ್ ಸ್ಪೀಕರ್ ಯಾರು ಅಂತ ಕೇಳಿದೆ, ಅದೇ ರೀತಿ ಈ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿ ಯಾರು ಅಂತ ಕೇಳಿದೆ, ಮತ್ತೆ ಎಜುಕೇಶನ್ ಮಿನಿಸ್ಟರ್ ಯಾರು ಅಂತ ಕೇಳಿದೆ. ಹೀಗೆ ಹತ್ತು ಹಲವು ಪ್ರಶ್ನೆಗಳನ್ನು ಕೇಳಿದಾಗ ಇವನು ಪಿ ಎಂ ನರೇಂದ್ರ ಮೋದಿ ಸರ್ ಅಂತ ಹೇಳಿದ, ಸಿ ಎಂ ಸಿದ್ದರಾಮಯ್ಯ ಸರ್ ಅಂತ ಹೇಳಿದ, legislative speaker U T Khader sir ಅಂತ ಹೇಳಿದ. ನಂತರದ ಕೆಲವು ಪ್ರಶ್ನೆಗಳಿಗೆ ಇವನ ಹತ್ರ ಉತ್ತರ ಇಲ್ಲ. ಆಗ ನಾ ಕೇಳಿದೆ ಅವನ ಹತ್ರ, ನೀ ನೈಂಟಿ ಪರ್ಸೆಂಟ್ ಎಬೋ ಮಾರ್ಕ್ ತೆಗೆದಿದ್ದೀಯ, ಬಹಳ ಜಾನನಿದ್ದೀಯ ಕಲಿಯೋದ್ರಲ್ಲಿ, ಆದರೆ ನಮ್ಮ ಊರಿನ, ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಬಗ್ಗೆ ನಿನಗೆ ತಿಳಿಯದಿದ್ದರೆ ಮತ್ತೆ ಈ ಇಷ್ಟು ಮಾರ್ಕ್ ತೆಗೆದು ಏನು ಪ್ರಯೋಜನ ಅಂತ ಕೇಳಿದೆ. ಅದಕ್ಕೆ ಒಂದು ನಿಮಿಷ ಈಗ ಆಲೋಚನೆ ಮಾಡಿದ, ಹೌದು ಡ್ಯಾಡಿ, ಅದಕ್ಕೆ ನಾನು ಒಂದು ಕೆಲಸ ಮಾಡ್ತೇನೆ, ನಾನು ಎಜುಕೇಶನ್ ಮಿನಿಸ್ಟ್ರಿಗೆ ಲೆಟರ್ ಬರೀತೇನೆ, ನಮ್ಮ ಎಜುಕೇಶನ್ ಸಿಸ್ಟಮ್ ಅನ್ನು ಚೇಂಜ್ ಮಾಡಬೇಕಂತ ಹೇಳಿ ಬರೀತೇನೆ, ಏನು ಚೇಂಜ್ ಮಾಡಬೇಕಂತ ಹೇಗೆ ಬರೀತೀಯ ಅಂತ ಕೇಳಿದೆ. ಅದಕ್ಕೆ ಹೇಳಿದ, ನಮ್ಮ ಸೋಷಿಯಲ್ ಸೈನ್ಸ್ ಟೆಕ್ಸ್ಟ್ ಬುಕ್ ಅಲ್ಲಿ ನಾಲ್ಕು ಪೇಜ್ಗಳನ್ನು ಖಾಲಿ ಬಿಟ್ಟು ಅದರಲ್ಲಿ ಲೋಕಲ್ ಟೀಚರ್ಸ್ ಆಯಾ ಏರಿಯಾದ General Knowledge ವಿಷಯಗಳನ್ನು ಮಕ್ಕಳಿಗೆ ಬೋಧಿಸಿ ಅದರ ಕ್ವಶನ್ ಅನ್ನು ಅದರಲ್ಲಿ ಬರೆದು ಮಕ್ಕಳಿಗೆ ಕೇಳಬೇಕು, ಹಾಗಾದ್ರೆ ನಮಗೆ ಅದರಲ್ಲಿ General Knowledge ದೊರೆಯುತ್ತದೆ, ಹೇಗೆ ಬರೆದ್ರೆ ಅಂತ ಕೇಳಿದ. ನಾ ಹೇಳಿದ ಉತ್ತಮ ಐಡಿಯಾ, ಒಳ್ಳೆ ಐಡಿಯಾ, ನನಗೆ ಖುಷಿ ಆಯ್ತು, ಬರಿ ಅಂತ ಹೇಳಿದೆ. ಹಾಗೆ ಲೆಟರ್ ಬರೆದ ಹ್ಯಾಂಡಲ್ಲಿ ಸಿದ್ದರಾಮಯ್ಯ ಸರ್ಗೆ ಬರೆದ, ಯು ಟಿ ಖಾದರ್ ಸರ್ಗೆ ಬರೆದ, ಮತ್ತೆ ಲೋಕಲ್ ಎಂ ಎಲ್ ಎ ನಮ್ಮ ಅಶೋಕ್ ಕುಮಾರ್ ರೈ ಸರ್ಗೆ ಬರೆದ, ಮತ್ತೆ ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪ ಸರ್ಗೆ ಬರೆದ. ಈಗ ಬರೆದು ನನ್ನ ಕೈಯಲ್ಲಿ ಕೊಟ್ಟ, ನಾನು ಪೋಸ್ಟ್ ಮಾಡಿದೆ. ನಂತರ ಅವನ ಹೆಸರಲ್ಲಿ ಒಂದು ಇಮೇಲ್ ಕ್ರಿಯೇಟ್ ಮಾಡಿದ ನಾನು. ಕ್ರಿಯೇಟ್ ಮಾಡಿ ಅದರ ಮೂಲಕ ಅವನು ಫೋರ್ಟೀನ್ ಹದಿನಾಲ್ಕು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ಮೇಲ್ ಮಾಡಿದ ಅವನ ಹೆಸರಲ್ಲಿ. ಆ, ಎಲ್ಲದ ಎಲ್ಲರ ಎಲ್ಲರಿಂದಲೂ ರಿಪ್ಲೈ ಬಂತು ಅವನಿಗೆ ಪಾಸಿಟಿವ್ ಆಗಿ. ಆದರೆ ಫೈನಲ್ ಆಗಿ ಸಿದ್ದರಾಮಯ್ಯ ಸರಿಂದ ಅವನಿಗೆ ಒಂದು ಮೇಲಲ್ಲಿ ಲೆಟರ್ ಬಂತು, ನಿನ್ನ ಸಜೆಷನ್ಗೆ ನಾವು ಮೆಚ್ಚಿದ್ದೇವೆ, ನಿನ್ನ ಆಶಯಕ್ಕೆ ನಾವು ಮೆಚ್ಚಿದ್ದೇವೆ, ಮುಂದಿನ ದಿನಗಳಲ್ಲಿ ಮುಂದಿನ ಸಾಲಿನಲ್ಲಿ ನೀನು ಬ ಹೇಳಿದಂತಹ ಸಜೆಷನ್ಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಲು ಶ್ರಮಿಸುತ್ತೇವೆ ಅಂತೇಳಿ ಅವನಿಂದ ಲೆಟರ್, ಅವರ ಸಿದ್ದರಾಮಯ್ಯ ಸರಿಂದ ಲೆಟರ್ ಬಂತು. ಆಗ ಬಹಳ ಖುಷಿ ಆಯ್ತು ಇವನಿಗೆ, ನನಗೂ ಬಹಳ ಖುಷಿ ಆಯ್ತು. ಅದು ತುಂಬಾ ಈಗ ಎಲ್ಲ ಪತ್ರಿಕೆಗಳಲ್ಲೂ ಬರ್ತಾ ಇದೆ, ಒಳ್ಳೆಯ ಬೆಳವಣಿಗೆ. ನಾನು ಒಂದು ವಿಷಯ ಹೇಳುವುದೇನೆಂದ್ರೆ, ಈಗ ನೋಡಿ, General Knowledge ಒಂದು ಇಂಪಾರ್ಟೆಂಟ್, ಲೋಕಲ್ ವಿಷಯ ಮಕ್ಕಳಿಗೆ ಅದು ನಾವು ಕಲಿಸಬೇಕು. ಈಗ ನೋಡಿ, ನಮ್ಮ ಭಾರತದ ಪ್ರಧಾನಮಂತ್ರಿ, ಭಾರತದ ರಾಷ್ಟ್ರಪತಿ ದ್ರೌಪದಿ ಮರ್ಮು ಅವರ ಹೆಸರು ಗೊತ್ತಿರುವುದಕ್ಕಿಂತ ಜಾಸ್ತಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೆಸರು ಎಲ್ಲ ಮಕ್ಕಳಿಗೆ ಗೊತ್ತಿದೆ. ಈಗ ಈಗದ ಪರಿಸ್ಥಿತಿ ಆಗಿದೆ. ನಮ್ಮ ಲೋಕಲ್ ವಿಷಯಕ್ಕೆ ನಾವು ಅಷ್ಟು ಇಂಪಾರ್ಟೆನ್ಸ್ ಕೊಡುವುದಿಲ್ಲ. ಅದಲ್ಲದೆ ನೋಡಿ, ನಮ್ಮ ಇಂಗ್ಲಿಷರು, ಡಚ್ಚರು, ಫ್ರೆಂಚರು, ಮೊಘಲರು ಇವರ ಬಗ್ಗೆ ಇತಿಹಾಸ ಕಲಿತೇವೆ, ಕಲಿಬೇಕು, ಅದು ಬೇಕು, ಬೇಡ ಅಂತ ಇಲ್ಲಿ ಎಲ್ಲಿ ಅಲ್ಲ. ಆದ್ರೆ ನಮ್ಮ ಲೋಕಲ್ ವಿಷಯ, ನಮ್ಮ ಗ್ರಾಮದ, ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ ಈ ವಿಷಯಗಳನ್ನು ಅದರೊಂದಿಗೆ ಕಲಿಸಬೇಕು. ಎಲ್ಲ ಮಕ್ಕಳು ಈ ಈ ವಿಷಯ ಕಲಿತು ಒಂದು ಉತ್ತಮ ಪ್ರಜೆಗಳಾಗಿ, ಒಂದು ವಿದ್ಯಾರ್ಥಿಗಳಾಗಿ ಮೂಡಿ ಬರಬೇಕು ಅಂತ ಹೇಳುವುದೇ ನನ್ನ ಒಂದು ಆಶಯ. Thank you.
ಇದು ಮೊಹಮ್ಮದ್ ರಿಹಾನ್ ಅವರು ಒಂದು ಮಾಡಿರುವಂತಹ ಒಂದು ವಿಭಿನ್ನವಾದ ಪ್ರಯತ್ನ. ಬಹುಶಃ ಒಂದಷ್ಟು ಅವಶ್ಯಕತೆ ಇರುವಂತಹ ವಿಚಾರ ಅನ್ನುವಂಥದ್ದನ್ನು ನಾವು ಖಂಡಿತವಾಗ್ಲೂ ಹೇಳ್ಬೋದು. ಖಂಡಿತವಾಗ್ಲೂ ಒಂದಷ್ಟು ಶೈಕ್ಷಣಿಕ ವಿಚಾರಗಳು ಪಠ್ಯಪುಸ್ತಕಗಳಲ್ಲಿ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಪೂರಕವಾಗಿ ಒಂದು ವಿದ್ಯಾರ್ಥಿಯ ಸಮಗ್ರ ಬೆಳವಣಿಗೆಗೆ ಬೇಕಾದಂತಹ ಒಂದಷ್ಟು ಸಾಮಾನ್ಯ ಜ್ಞಾನ, ಒಂದಷ್ಟು ಸ್ಥಳೀಯ ವಿಚಾರಗಳ ಬಗ್ಗೆ ಮಾಹಿತಿ ಕೊಡುವಂತಹ ಕೆಲಸ ತಳಮಟ್ಟದಿಂದಲೇ ಆದರೆ, ಶಿಕ್ಷಣದ ಜೊತೆ ಜೊತೆಗೇ ಆದರೆ ಇನ್ನೊಂದಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಮುಂದಕ್ಕೆ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ಇದು ಬಹಳಷ್ಟು ನೆರವಾಗುತ್ತೆ ಅನ್ನುವಂಥದ್ದು. ಸೊ ಆ ನೆಲೆಯಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಆ ಒಂದು ಪತ್ರದ ಮೂಲಕ ಇವರಿಗೆ ಒಂದು ಸ್ಪಂದನೆಯನ್ನು ಕೊಟ್ಟಿದೆ. ಮಾತ್ರವಲ್ಲ, ರಾಜ್ಯ ಪಠ್ಯ ಪಠ್ಯಪುಸ್ತಕ ಸಂಘದ ಒಂದು ವ್ಯವಸ್ಥಾಪಕ ನಿರ್ದೇಶಕರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಸೊ ಮುಂದಿನ ಹಂತದಿಂದ ಒಂದು ಪಠ್ಯಪುಸ್ತಕಗಳಲ್ಲಿ ಒಂದಷ್ಟು ಇಂತಹ ವಿಚಾರಗಳು ಒಂದು ಅಡಕಗೊಳ್ಳುವ ಅಥವಾ ಸೇರ್ಪಡೆಗೊಳ್ಳುವಂಥ ಒಂದು ವಿಶ್ವಾಸಗಳು ಕೂಡ ಇದೆ. ಸೊ ಆ ಮೂಲಕ ಇನ್ನೊಂದಷ್ಟು ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅನ್ನುವಂಥದ್ದು ಸುದ್ದಿ ಆಶಯ. ಅಶ್ವಥ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news, Mittur.
Vivekananda ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.